ಹಳೆಯದಾಗಿರೋವಂಥ ಸೀರೆ, ಅದ್ರ ಜೊತೆಗೆ ಈ ಮಸಿಯೋ ಕೋಲಿದ್ರೆ ಸಾಕು, ಈಸಿಯಾಗಿ ನೆಲ ಒರೆಸೋವಂಥ ಸುಂದರವಾದ ಮ್ಯಾಟ್ಗಳನ್ನು ಸಿದ್ಧ ಮಾಡಿಬಿಡ್ಬೋದು. ಇದಕ್ಕೆ ಹೊಲಿಗೆ ಯಂತ್ರದ ಅಗತ್ಯ ಕೂಡ ಇಲ್ಲ. ಅದೆಂಗಪ್ಪ ಅಂತೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನೋಡಿ, ನಾನಿಲ್ಲಿ ಹಳೇದಾಗಿರುವಂಥ ಕಾಟನ್ ಸೀರೆಗಳನ್ನ ತೊಗೊಂಡಿದ್ದೀನಿ. ಕಾಟನ್ ಸೀರೆನೇ ಬೇಕು ಅಂತ ಏನಿಲ್ಲ, ಹಳೇದಾಗಿರುವಂಥ ಸೀರೆಗಳನ್ನು ತಗೊಳ್ಬಹುದು. ನೋಡಿ, ಸಾಮಾನ್ಯವಾಗಿ ಈ ಸೀರೆಗಳಲ್ಲಿ ಸೆರಗಿನ ಭಾಗದಲ್ಲಿ ಸ್ವಲ್ಪ ಈ ಥರ ಡಿಸೈನ್ ಇರುತ್ತಲ್ವ, ಆ ಜಾಗದಲ್ಲಿ ನಾನು ಒಂದಿಷ್ಟು ಅಗಲ ಬಟ್ಟೆಗಳನ್ನು ಈ ರೀತಿ ಅಳತೆ ಮಾಡಿಕೊಂಡು ಒಂದೇ ಅಳತೆಗೆ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸೆರಗಲ್ಲಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮೇಲಿಂದ ಕೆಳಗಿನ ಭಾಗದಲ್ಲಿ ಸ್ವಲ್ಪ ಬಾರ್ಡ್ರ್ ಹತ್ರ ಗಟ್ಟಿ ಇರುತ್ತೆ, ಅದನ್ನು ಹಾಗೆ ಕಟ್ ಮಾಡೋಕ್ಕಾಗಲ್ಲ. ಇಲ್ಲಿ ಮಾತ್ರ ಕತ್ರಿನ ತಗೊಂಡು ಇವಾಗ ನಾನು ಕಟ್ ಮಾಡ್ತಾಯಿದ್ದೀನಿ. ಈಗ ಸೆರಗಿನ ಭಾಗದಲ್ಲಿ ಒಂದು 4ರಿಂದ 5 ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬಾರ್ಡರು, ಮೇಲ್ಗಡೆ ಬಾರ್ಡರು ಚಿಕ್ಕದಾಗಿದೆ, ಕೆಳಗಡೆ ಬಾರ್ಡರ್ ಹತ್ರ ನೋಡಿ ಇಲ್ಲಿ ಸ್ವಲ್ಪ ದೊಡ್ಡದಾಗಿದೆ. ಇಲ್ಲಿ ಬಾರ್ಡರ್ ಹತ್ರ ನೋಡಿ ಸೇಮ್ ಇದೇ ಒಂದು ಅಳತೆನಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ ಬಾರ್ಡರ್ನೆಲ್ಲ ಮೊದಲು ಕಟ್ ಮಾಡ್ಕೊಳ್ತೀನಿ. ಆಮೇಲೆ ಕಟ್ ಮಾಡ್ಕೊಂಡಿರ್ತೀವಲ್ವ ಪೀಸ್, ಅದನ್ನು ಇಟ್ಕೊಂಡು ಅದೇ ಅಳತೆ ಕಟ್ ಮಾಡ್ತೀನಿ. ಮತ್ತು ನಾನಿಲ್ಲಿ ಏನು ತೋರಿಸ್ದೆ ಅಂತಂದರೆ, ನೀವು ಕೆಲವರು ಕಮೆಂಟ್ ಹಾಕ್ಬೋದು, ಇಷ್ಟು ಚೆನ್ನಾಗಿರೋ ಸೀರೆನ ತೊಗೊಂಡಿದ್ದೀರಾ ಅಂತೇಳಿ. ಸೀರೆನಲ್ಲಿ ಕಲೆಗಳಾಗಿದೆ, ಅದನ್ನು ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ, ಅಷ್ಟೊಂದು ಡಾರ್ಕಾಗಿ ಕಲೆಗಳು ಆಗಿದೆ ಮತ್ತು ಅಲ್ಲಲ್ಲಿ ಡ್ಯಾಮೇಜ್ ಕೂಡ ಆಗಿದೆ ಸೀರೆ. ಹಾಗಾಗಿ ಈ ಸೀರೆನ ಬಳಸ್ತಾ ಇರೋದು. ನೋಡಿ, ಬಾರ್ಡರ್ನ ಕಟ್ ಮಾಡ್ಕೊಂಡೆ ಅಲ್ವಾ, ಆಗಲೇ ಒಂದು 4ರಿಂದ 5 ಪೀಸ್ ಕಟ್ ಮಾಡ್ಕೊಂಡನಲ್ಲ, ಅದನ್ನು ಅಳತೆಯಾಗಿ ಇಟ್ಕೊಂಡು ನೋಡಿ ಈ ರೀತಿ ಅಳತೆ ಮಾಡಿಕೊಂಡು ಅಂದಾಜಿನ ಮೇಲೆ ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ನೆಕ್ಸ್ಟು ಮತ್ತೊಂದು ಸೀರೆನ ತೊಗೊಂಡಿದ್ದೀನಿ. ನೋಡಿ, ಈಗ ಸೀರೆನ ತೊಗೊಂಡು ಈ ರೀತಿ ಸೀರೆ ತುದಿಯಲ್ಲಿ ಈ ಥರ ಮಡ್ಚ್ಕೋಬೇಕಾಗುತ್ತೆ, ಪ್ರಿಲ್ ಪ್ರಿಲ್ ಥರ ಈ ಥರ. ಈಗ ಸೀರೆ ನರಿಗೆಗೆ ನಾವು ಹಿಡಿತೀವಿ ಅಲ್ವಾ ಸೆರಗಿಗೆ, ಆ ಥರ ಈ ಥರ ಚಿಕ್ಕ ಚಿಕ್ಕದಾಗಿ ಮಡ್ಚ್ಕೋಬೇಕಾಗತ್ತೆ. ಈ ಥರ ಮಡ್ಚ್ಕೊಂಡು ಈ ಮಸಿಯೋ ಕೋಲ್ ಬರುತ್ತೆ ನೋಡಿ, ಆ ಕೋಲನ್ನು ತಗೊಂಡು ಈ ರೀತಿ ನಾನು ಮೇಲ್ಭಾಗದಲ್ಲಿ ಗಟ್ಟಿಯಾಗಿ ಕಟ್ಕೊಳ್ತಾ ಇದ್ದೀನಿ. ಆಗಲೇ ಒಂದು ಸೀರೆನ ತೊಗೊಂಡು ಅದ್ರ ಸೆರಗಿನ ಭಾಗದಲ್ಲಿ ಮತ್ತು ಬಾರ್ಡರ್ನ ಕಟ್ ಮಾಡಿದ್ನಲ್ವ, ಅದೇ ಸೀರೆನ ತೊಗೊಂಡು ಅದನ್ನು ಅಷ್ಟೇ ಈ ಥರ ಪ್ರಿಲ್ ಪ್ರಿಲ್ ಥರ ಹಿಡಿದ್ಬಿಟ್ಟು ನೆರಿಗೆ ಥರ ಹಿಡಿದು ನಂತರ ನೋಡಿ ಇದನ್ನು ಅಷ್ಟೇ ಮಸಿಯೋ ಕೋಲಿಗೆ ಕಟ್ಕೊಳ್ತಾ ಇದ್ದೀನಿ. ಒಂದು ಕಡೆ ಈ ರೀತಿ ಇರುತ್ತಲ್ವ ಮಸಿಯೋ ಕೋಲಲ್ಲಿ, ಹಾಗಾಗಿ ಒಂದು ರೀತಿ ಸಪೋರ್ಟ್ ಇರುತ್ತೆ, ಯಾವುದೇ ಕಾರಣಕ್ಕೂ ಇದು ಬಿಚ್ಕೊಳ್ಳೋದು ಇಲ್ಲ, ತುಂಬ ಸ್ಟ್ರಾಂಗಾಗೂ ಕೂಡ ಇರುತ್ತೆ. ನೋಡಿ, ಇವಾಗ ಈಸಿಯಾಗಿ ಈ ಥರ ಜಸ್ಟ್ ಮಸಿಯೋ ಕೋಲನ್ನು ರೊಟೇಟ್ ಮಾಡ್ಕೊಳ್ತಾ ಬಂದರೆ ಸಾಕಾಗುತ್ತೆ. ಸುತ್ತುತ್ತಾ ಇದ್ರೆ ನೋಡಿ ಸೀರೆಗಳು ಒಂದಕ್ಕೊಂದಕ್ಕೆ ಹೆಂಗೆ ಸುತ್ಕೊಳ್ತಾ ಬರ್ತಾ ಇದೆ ಅಂತೇಳಿ ನೀವು ನೋಡ್ಬೋದು. ಈಸಿಯಾಗಿ ಯಾರ್ದು ಸಪೋರ್ಟ್ ಬೇಕಾಗಲ್ಲ, ಹೀಗೆ ಕೋಲನ್ನು ಹಿಂಗೆ ಸುತ್ತುತ್ತಾ ಬಂದರೆ ಇಲ್ಲಿ ಸೀರೆ ಕೂಡ ಈ ರೀತಿ ಸುತ್ಕೊಳ್ತಾ ಬರುತ್ತೆ. ಹಿಂಗೆ ಸುತ್ತಬೇಕಾದ್ರೆ ಅಲ್ಲಿ ಕೆಳಭಾಗದಲ್ಲಿ ಸ್ವಲ್ಪ ಗಂಟು ಗಂಟು ಥರ ಆಗ್ತಾ ಇರುತ್ತೆ.
ಸೀರೆಯ ಕೊನೆ ಭಾಗದಲ್ಲಿ. ಅದನ್ನು ಈ ಥರ ಬಿಡಿಸ್ಕೊಳ್ತಾ ನೋಡಿ ಒಂದು ಕಡೆಯಿಂದ ಹಿಂಗೆ ಸುತ್ಕೊಳ್ತಾ ಬರ್ಬೋದು. ಕೈನಿಂದ ಈಸಿಯಾಗಿ ಸುತ್ಕೋಬೋದು. ಆ ಕಡೆ ಕೋಲ್ ಸಪೋರ್ಟ್ ಇರುತ್ತೆ, ಈ ಕಡೆ ಕೈನಿಂದ ನೋಡಿ ನಾನು ಸೀರೆ ಫುಲ್ಲು ಕೂಡ ಇದೇ ವಿಧಾನದಲ್ಲಿ ಅಲ್ಲಲ್ಲಿ ಗಂಟಾಗುತ್ತೆ, ಆ ಗಂಟನ್ನು ಸ್ವಲ್ಪ ಹಿಂಗೆ ಹಿಂಗೆ ಅಂದ್ಕೊಂಡು ಬಿಡಿಸ್ಕೊಂಬಿಡ್ಬೋದು ಈಸಿಯಾಗಿ. ನಂತರ ಈ ಥರ ಕ್ಲೀನಾಗಿ ಸುತ್ಕೊಳ್ತಾ ಬರಬೇಕಾಗುತ್ತೆ. ಈಗ ನಾನು ಸೀರೆ ಪೂರ ಇದೇ ವಿಧಾನದಲ್ಲಿ ಸುತ್ತಕೊಂಡು ನೋಡಿ ಇದನ್ನು ಕೋಲಿಗೆ ಸುತ್ತಿ ಇಟ್ಟಿದ್ದೀನಿ. ಇವಾಗ ತುದಿನಲ್ಲಿ ಈ ಥರ ಬರುತ್ತಲ್ವ, ಅದಕ್ಕೇನು ತಲೆ ಕೆಡಿಸ್ಕೊಳ್ಳೋದು ಬೇಡ, ಅದನ್ನು ಹಾಗೆ ಇಟ್ಟಿರೋಣ. ಇವಾಗ ನೋಡಿ ಸೀರೆ ತುದಿನಲ್ಲಿ ಒಂದಡಿ ಆಗೋಷ್ಟು ಬಿಟ್ಬಿಟ್ಟು ನೆಕ್ಸ್ಟು ಅಲ್ಲಿಂದ ನೋಡಿ ಈ ರೀತಿ ಅಳತೆ ಮಾಡ್ಕೋಬೇಕು. ಕೈನಲ್ಲಿ ಅಳತೆ ಮಾಡಿಕೊಂಡು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಆ ಪೀಸಸ್ನ ತೊಗೊಂಡು ಈ ಥರ ಗಟ್ಟಿಯಾಗಿ ಕಟ್ಕೊಳ್ತಾ ಬರಬೇಕಾಗುತ್ತೆ. ನೋಡಿ ಇಲ್ಲಿಂದ ಇಲ್ಲಿಗೆ ಈ ರೀತಿ ಅಳತೆ ಮಾಡಿ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಈ ರೀತಿ ಅಳತೆ ಮಾಡ್ಕೋಬೇಕು. ಎಲ್ಲಿ ಕಟ್ಟಿರ್ತೀವಿ ನೋಡಿ ಅಲ್ಲಿಗೆ ಅಳತೆ ಮಾಡ್ಕೋಬೇಕು. ನಂತರ ಅಲ್ಲಿಂದ ನೆಕ್ಸ್ಟು ಈ ಥರ ಟೈಟಾಗಿ ಕಟ್ಕೊಬೇಕು ಕಟ್ ಮಾಡ್ಕೊಂಡಿರೋಂಥ ಪೀಸನ್ನು. ಇದೇ ವಿಧಾನದಲ್ಲಿ ಸೀರೆ ಪೂರ ಕೂಡ ಇದೇ ಥರ ಅಲ್ಲಲ್ಲಲ್ಲಿ ಈ ಥರ ಕಟ್ಕೊಳ್ತಾ ಬರಬೇಕಾಗುತ್ತೆ. ಅಳತೆ ಮಾಡಿಕೊಂಡು ಈ ಥರ ಬಿಗಿಯಾಗಿ ಕಟ್ಕೊಳ್ತಾ ಬರಬೇಕು. ನೋಡಿ ಇಲ್ಲಿಂದ ಇಲ್ಲಿಗೆ ಈ ಥರ ಅಳತೆ ಮಾಡ್ಕೊಳ್ಳೋದು ಅಂದಾಜಿನ ಮೇಲೆ ಬಿಗಿಯಾಗಿ ಮಧ್ಯಭಾಗಕ್ಕೆ ಬರೋ ಥರ ನೋಡಿ ಈ ರೀತಿ ಇಟ್ಕೊಂಡು ಮಧ್ಯಭಾಗಕ್ಕೆ ಬರೋ ಥರ ಗಂಟುಗಳು ಹಾಕಬೇಕು. ಸೀರೆ ಪೂರ್ತಿ ಇದೇ ಥರ ನಾನು ಗಂಟುಗಳನ್ನು ಹಾಕ್ಕೊಳ್ತಾ ಬಂದಿದ್ದೀನಿ. ತುದಿನಲ್ಲಿ ಸ್ವಲ್ಪ ಜಾಗದಲ್ಲಿ ಗಂಟು ಹಾಕೋ ಅವಶ್ಯಕತೆ ಇಲ್ಲ, ಬಟ್ ಸೀರೆ ಪೂರ್ತಿ ಈ ಥರ ಗಂಟುಗಳನ್ನ ಹಾಕ್ಕೊಳ್ತಾ ಬರಬೇಕು. ಇವಾಗ ನೋಡಿ ಈಗ ನಾನು ಗಂಟು ಹಾಕಿದ್ದಾಯಿತು. ಈಗ ಸೀರೆ ತುದಿನಲ್ಲಿ ಈ ರೀತಿ ಮಡ್ಚ್ಕೊಳ್ತಾ ಬರ್ತಾ ಇದ್ದೀನಿ. ನೋಡಿ ಈ ಥರ ಮಡಚ್ತಾ ಇದ್ದೀನಿ. ಒಂದು ಮೇಲ್ಭಾಗ, ಒಂದು ಆ ಕಡೆ, ಒಂದು ಈ ಕಡೆ ಈ ಥರ ಬರೋ ಥರ ಗಂಟನ್ನು ಹಾಕೋಬೇಕು. ನೋಡಿ ಇವಾಗ ಒಂದರಿಂದ ಒಂದಕ್ಕೆ ಈ ದಾರದ ಥರ ನಾವು ಬಿಟ್ಕೊಂಡಿರೋದು ಏನಕ್ಕೆ ಅಂತಂದರೆ ಈ ಥರ ಗಂಟನ್ನು ಹಾಕೋದಕ್ಕೆ ಅಂತಲೇ ಬಿಟ್ಕೊಂಡಿರೋದು. ಒಂದರಿಂದ ಒಂದಕ್ಕೆ ಗಂಟನ್ನು ಹಾಕಬೇಕು. ನೋಡಿ ಒಂದು ಆ ಕಡೆ ಬಿಟ್ಕೊಬೇಕು ದಾರನ, ಒಂದು ಈ ಕಡೆ ಬಿಟ್ಕೊಬೇಕು. ಸ್ವಲ್ಪ ದೂರ ಇದ್ರೂ ಪರವಾಗಿಲ್ಲ, ಅದನ್ನೇನು ಸುಮ್ಮನೆ ಗೊಂದಲ ಮಾಡ್ಕೊಳ್ಳೋಕೆ ಹೋಗಬೇಡಿ, ಟೆನ್ಷನ್ ತೊಗೋಬೇಡಿ. ಈಸಿಯಾಗಿ ನೋಡಿ ಈ ಥರ ಹಿಂಗೆ ಸುತ್ಕೊಳ್ತಾ ಬನ್ನಿ. ಹಿಂಗೆ ಟೈಟಾಗಿ ಹಿಂಗೆ ಸುತ್ಕೊಳ್ತಾ ಬಂದರೆ ಇಲ್ಲಿ ಕರೆಕ್ಟಾಗಿ ಇಲ್ಲೊಂದು ಗಂಟು ಬರುತ್ತೆ ನೋಡಿ. ಇಲ್ಲಿಂದ ಇಲ್ಲಿಗೆ ಈ ಥರ ಒಂದು ಸ್ವಲ್ಪ ಟೈಟಾಗಿ ಸುತ್ಕೊಂಡ್ರೆ ಕರೆಕ್ಟಾಗಿ ಆ ಗಂಟಿನ ನೇರಕ್ಕೆ ಬರುತ್ತೆ. ಈ ಥರ ಟೈಟಾಗಿ ಗಂಟುಗಳನ್ನ ಒಂದೊಂದೇ ಗಂಟುಗಳನ್ನ ಹಾಕ್ಕೊಳ್ತಾ ಬರಬೇಕು. ಇವಾಗ ನೋಡಿ ಮೇಲ್ಭಾಗದಿಂದ ಸರಿಯಾಗಿ ಗಂಟು ಬರಲಿಲ್ಲ ಅಂದರೆ ಈ ರೀತಿ ಕೆಳಭಾಗದಿಂದ ಗಂಟನ್ನು ಹಾಕ್ಕೊಳ್ಬೋದು. ಒಂದು ಬಟ್ಟೆ ಆ ಕಡೆ, ಒಂದು ಬಟ್ಟೆ ಈ ಕಡೆ, ಒಂದು ಮೇಲ್ಭಾಗ ಒಂದು ಕೆಳಭಾಗ ಬಿಟ್ಕೊಳ್ತಾ ಬಂದರೆ ಈಸಿಯಾಗಿ ಗಂಟು ಹಾಕೋದಕ್ಕೂ ಕೂಡ ಈಸಿ ಆಗುತ್ತೆ. ನೋಡಿ ಈ ಥರ ಗಂಟನ್ನು ಹಾಕ್ಕೊಳ್ತಾ ಬರ್ತಾ ಇದ್ದೀನಿ. ಇಡೀ ಸೀರೆ ಈ ರೀತಿ ಸುತ್ಕೊಳ್ತಾ ಸುತ್ಕೊಳ್ತಾ ಅಲ್ಲಲ್ಲಿ ಗಂಟುಗಳನ್ನು ಹಾಕ್ಕೊಳ್ತಾ ಬರಬೇಕಾಗತ್ತೆ. ನಾನು ಹೇಳ್ದಂಗೆ ಗೊಂದಲ ಮಾಡ್ಕೊಳ್ಳೋದು ಬೇಡ. ಮೇಲಿರುತ್ತಲ್ವ ಒಂದು ಪೀಸ್, ಒಂದಕ್ಕೊಂದು ತಗೊಂಡು ಈ ರೀತಿ ಗಂಟು ಹಾಕ್ಕೊಳ್ತಾ ಬರೋದು.
ಈ ರೀತಿ ಮೇಲ್ಭಾಗಕ್ಕೆ ಹಾಕ್ಕೊಳ್ತಾ ಬನ್ನಿ. ಸೀರೆದು ಪೀಸ್ಗಳು ಅಲ್ಲಲ್ಲಿ ಕಟ್ಟಿರ್ತೀವಲ್ವ, ಅದು ಸಿಕ್ಕಾಗ ಅದ್ರ ನೇರ ಎಲ್ಲಿ ಗಂಟು ಹಾಕಿರ್ತೀರ ಸಿಗುತ್ತೆ ನೋಡಿ. ಈ ರೀತಿ ಸುತ್ತುತ್ತಾ ಸುತ್ತುತ್ತಾ ಸೀರೆ ಪೂರ್ತಿ ಗಂಟು ಹಾಕೊಂಬರ್ಬೇಕು. ಇನ್ನೊಂದು ಸ್ವಲ್ಪ ಇದೆ ಅನ್ಬೇಕಾದ್ರೆ ಈ ಮಸಿಯೋ ಕೋಲಿಂದ ಸೀರೆನೆಲ್ಲ ತುದಿ ಭಾಗನ ಬಿಡಿಸ್ಕೊಂಡು ನೋಡಿ ಇಲ್ಲಿಂದ ಇಲ್ಲಿಗೆ ಈ ರೀತಿ ಸುತ್ಕೊಳ್ತಾ ಈ ಥರ ಸೇರಿಸ್ಕೊಂಡು ಗಂಟು ಹಾಕ್ಕೊಳ್ತಾ ಬರಬೇಕಾಗತ್ತೆ. ಇವಾಗ ಸೀರೆ ತುದಿನೂ ಅಷ್ಟೇ ಯಾವ ಥರ ಗಂಟಾಕೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ಈ ಥರ ಒಳಗಡೆ ಸೇರಿಸ್ಬಿಟ್ಟು ಇಲ್ಲಿಂದ ಹೀಗೆ ಗಂಟನ್ನು ಹಾಕ್ತಾಯಿದ್ದೀನಿ. ಇವಾಗ ಸೀರೆ ತುದಿನ ಈ ರೀತಿ ಸುತ್ತಬಿಟ್ಟು ಒಳಗಡೆ ಸೇರಿಸಿ ನೋಡಿ, ಇಲ್ಲೂ ಕೂಡ ಈ ರೀತಿ ಟೈಟಾಗಿ ಗಂಟನ್ನು ಹಾಕೋಬೋದು. ಇಲ್ಲಾಂದರೆ ಒಂದು ಎಕ್ಸ್ಟ್ರಾ ಪೀಸನ್ನು ತೊಗೊಂಡು ಈ ರೀತಿ ಟೈಟಾಗಿ ಗಂಟನ್ನು ಹಾಕ್ಬಿಟ್ಟು ನಂತರ ಅದನ್ನು ಕಟ್ ಮಾಡಿದ್ರಾಯ್ತು, ಎಕ್ಸ್ಟ್ರಾ ಇರೋಂಥ ಪೀಸನ್ನು ಕಟ್ ಮಾಡಿದ್ರಾಯ್ತು. ಮತ್ತು ಎಕ್ಸ್ಟ್ರಾ ಎಲ್ಲೆಲ್ಲಿ ನಿಮಗೆ ಒಂದರಿಂದ ಒಂದಕ್ಕೆ ನಾಟ್ ಹಾಕ್ಬೋದು ಅಂತ ಗೊತ್ತಾಗುತ್ತೆ ನೋಡಿ. ಇವಾಗ ಎಲ್ಲ ಕಡೆ ಫುಲ್ ಫಿನಿಶಿಂಗ್ ಕೊಟ್ಟಾಯಿತು. ನೆಕ್ಸ್ಟು ಇನ್ನು ಸೀರೆ ತುಂಡಿರುತ್ತಲ್ವ, ಎಲ್ಲಿಂದ ಎಲ್ಲಿಗೆ ಸೇರಿಸಿ ಗಂಟನ್ನು ಹಾಕ್ಕೋಬೋದು ಅಂತ ನಿಮ್ಗೆ ಗೊತ್ತಾಗುತ್ತೆ. ನೀವು ಒಂದೊಂದನ್ನೇ ನೋಡ್ಕೊಳ್ತಾ ಈ ಥರ ಒಂದರಿಂದ ಒಂದರು ಒಳಗೆ ಸೇರಿಸ್ಕೊಳ್ತಾ ಗಂಟನ್ನು ಹಾಕ್ಕೊಂಡು ಬನ್ನಿ. ಎಕ್ಸ್ಟ್ರಾ ಇರೋಂಥ ಪೀಸಸ್ನೆಲ್ಲ ಯಾವುದನ್ನು ಈಗ ಸುತ್ತೋ ಅಗತ್ಯ ಇಲ್ಲ ಅಂತೇಳಿ ಗೊತ್ತಾಗುತ್ತೆ ನೋಡಿ, ಅದನ್ನೆಲ್ಲ ನೀವು ಕಟ್ ಮಾಡಿಬಿಡಿ. ನೋಡಿ, ನಾನು ಒಂದರಿಂದ ಒಂದಕ್ಕೆ ಸೇರಿಸಿ ಈ ಥರ ಡಬಲ್ ಗಂಟನ್ನು ಹಾಕಬೇಕು ಮೇಲೆ ಉಳಿದಿರೋಂಥ ಪೀಸ್ಗಳನ್ನ. ಅವಾಗ ಅದು ಬಿಚ್ಕೊಳ್ಳೋದಿಲ್ಲ, ಟೈಟಾಗಿ ಕೂಡ ಕುತ್ಕೊಳ್ಳುತ್ತೆ. ಸೀರೆ ಪೂರ ಕೂಡ ನಾನು ಈ ಥರ ಸೇರಿಸಿ ಸೇರಿಸಿ ನೋಡಿ ಟೈಟಾಗಿ ಗಂಟನ್ನು ಹಾಕಿದ್ದೀನಿ. ಎಷ್ಟು ಟೈಟಾಗಿ ಕುತ್ಕೊಂಡಿದೆ ಅಂತೇಳಿ ನೀವೇ ನೋಡ್ಬೋದು. ಇದು ಏನಿಲ್ಲ, ಒಂದು ಅರ್ಧ ಗಂಟೆ ಒಳಗಡೆ ಈ ಒಂದು ಮ್ಯಾಟನ್ನು ರೆಡಿ ಮಾಡ್ಕೊಳ್ಬಹುದು. ನೋಡೋದಕ್ಕೂ ಕೂಡ ಅಷ್ಟೇ ಸಿಂಪಲಾಗಿ ಚೆನ್ನಾಗಿರುತ್ತೆ, ಎಷ್ಟು ಸಾಫ್ಟಾಗಿರುತ್ತೆ. ಮತ್ತು ಇವಾಗ ಸ್ವಲ್ಪ ದಪ್ಪ ಅನ್ಬೋದು, ಇದನ್ನು ಬಳಸ್ತಾ ಬಳಸ್ತಾ ಇದೇನಾಗುತ್ತೆ ಸ್ವಲ್ಪ ಹರಳ್ಕೊಳ್ಳುತ್ತೆ, ಚಪ್ಪಟೆ ಆಗುತ್ತೆ. ಗಂಟುಗಳನ್ನ ಕರೆಕ್ಟಾಗಿ ಹಾಕೊಳ್ಳಿ. ತುಂಬಾ ಮನೆಯಲ್ಲಿ ಕ್ವಿಕ್ಕಾಗಿ ಈ ಒಂದು ಫ್ಲೋರ್ ಮ್ಯಾಟನ್ನು, ಡೋರ್ ಮ್ಯಾಟನ್ನು ರೆಡಿ ಮಾಡ್ಕೊಳ್ಬೋದು. ಹಳೇದಾಗಿದೆ ಅಂಥೇಳಿ ಬಿಸಾಕುವಂಥ ಸೀರೆಗಳನ್ನ ಈ ರೀತಿ ಮರುಬಳಕೆ ಮಾಡ್ಕೊಳ್ಬೋದು. ಈ ಒಂದು ಸಿಂಪಲ್ ಆಗಿರೋಂಥ ಮ್ಯಾಟ್ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಾನು ಆಗಲೇ ಹೇಳ್ದೆ ಅಲ್ವಾ, ಇದನ್ನು ಬಳಸ್ತಾ ಬಳಸ್ತಾ ನೋಡಿ ಇನ್ನೂ ಸಾಫ್ಟ್ ಆಗುತ್ತೆ ಮತ್ತು ಅಷ್ಟು ದಪ್ಪ ಕೂಡ ಇರೋದಿಲ್ಲ. ಗಂಟುಗಳನ್ನು ಮಾತ್ರ ಕರೆಕ್ಟಾಗಿ ಹಾಕಿರಿ. ಶ್ರೀಮತಿಯರೇ, ನಾನು ಈಗಾಗಲೇ ಶ್ರೀಮತಿಯರಿಗೆ ಉಪಯೋಗ ಆಗೋವಂಥ ಒಳ್ಳೆ ಒಳ್ಳೆ tips ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. ಎಲ್ಲ ವೀಡಿಯೋಗಳು ಈಗ ಎಂಡ್ ಸ್ಕ್ರೀನಲ್ಲಿ ಮತ್ತು ಐ ಕಾರ್ಡಲ್ಲಿ ಬರುತ್ತೆ, ತಪ್ಪದೇ ನೋಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಲೈಕ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಶೇರ್ ಮಾಡೋದಕ್ಕೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.